ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಮಾಜಿ ಸಿಎಂ BS Yediyurappa ಅವರಿಗೆ ಈ ಒಂದು ಸಂಧ್ಯಾಕಾಲದಲ್ಲಿ ಸಾಕಷ್ಟು ವಿವಾದಗಳು ಪದೇ ಪದೇ ಅವರನ್ನು ಸುತ್ತಕೊಳ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಪೋಕ್ಸೋ ಪ್ರಕರಣದಲ್ಲಿ ಸಿಲುಕ ಹಾಕಿಕೊಂಡು ಸುಪ್ರೀಂ ಕೋರ್ಟ್ನಿಂದ ಸದ್ಯ ಅದಕ್ಕೆ ಒಂದು ತಾತ್ಕಾಲಿಕ ತಡೆಯನ್ನು ಪಡೆದುಕೊಂಡಿರ್ತಕ್ಕಂಥ ಮಾಜಿ ಸಿಎಂ BS Yediyurappa ಇನ್ನೇನು ಎಲ್ಲ ವಿವಾದಗಳಿಂದ ನಾನು ಮುಕ್ತನಾದೆ ಅಂತೇಳಿ ನಿಟ್ಟುಸಿರು ಬಿಡ್ತಾ ಇರಬೇಕಾದ್ರೇ ರಾಜ್ಯ ಸರ್ಕಾರ ಅವರ ವಿರುದ್ಧ ಮತ್ತೊಂದು ತನಿಖೆಗೆ ಸಿದ್ಧತೆಯಲ್ಲಿದೆ ಅನ್ನೋ ವಿಚಾರಗಳು ಈಗ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಹಾಗಾದರೆ ರಾಜಕೀಯದ ಸಂಧ್ಯಾಕಾಲದಲ್ಲಿರ್ತಕ್ಕಂಥ BS Yediyurappa ಅವರಿಗೆ ಈಗ ರಾಜ್ಯ ಸರ್ಕಾರ ಬಿಡ್ತಾ ಇರ್ತಕ್ಕಂಥ ಬಾಣ ಯಾವುದು ಮತ್ತು ಅವರ ವಿರುದ್ಧ ತನಿಖೆಗೆ ಯಾವ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿದ್ಧತೆಗಳು ನಡೀತಾ ಇದ್ದಾವೆ? ಅಸಲಿಗೆ ರಾಜ್ಯ ರಾಜಕೀಯದಲ್ಲಿ ಸಕ್ರಿಯವಾಗಿ ಇರಿದಂಥ ಯಡಿಯೂರಪ್ಪ ಅವರ ಮೇಲೆ ಈಗ ತನಿಖೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಸರ್ಕಾರ ಯಾವ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಹೋಗ್ತಾ ಇದೆ, ಈ ಎಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಮಾಜಿ ಸಿಎಂ BS Yediyurappa ಈ ರಾಜ್ಯಕ್ಕೆ 4 ಬಾರಿ ಮುಖ್ಯಮಂತ್ರಿಯಾಗಿದ್ದಂಥವರು. BS Yediyurappa ತಮ್ಮ ರಾಜಕೀಯ ಜೀವನದ ಉದ್ದಗಲಕ್ಕೂ ಸಾಕಷ್ಟು ವಿವಾದಗಳನ್ನು ಮೈಮೇಲೆ ಎಳೆದುಕೊಂಡು ಬಂದಂಥವರು. ಅದರಲ್ಲೂ ಅವರ ಮೇಲೆ ಏನು ಡಿನೋಟಿಫಿಕೇಶನ್ಗೆ ಸಂಬಂಧಿಸಿದಂತೆ ಸಾಕಷ್ಟು ಕೇಸ್ಗಳು ನಡೀತಾ ಇದ್ವು. ಇದರಲ್ಲಿ ಎಲ್ಲ ಒಂದಷ್ಟು ಹಗರಣಗಳಿಂದ BS Yediyurappa ಹೊರಗಡೆ ಬಂದರು, ರಾಜ್ಯ ರಾಜಕೀಯದಿಂದ ದೂರ ಹೋದರು, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ನಂತರ ಅವರು ಎಲ್ಲೋ ಒಂದು ಕಡೆ ರಾಜಕೀಯ ಮತ್ತು ಜೀವನದ ಸಂಧ್ಯಾಕಾಲದಲ್ಲಿ ಈಗ ಇರ್ತಕ್ಕಂಥದ್ದು. ಅವರಿಗೆ 89 ವರ್ಷ ವಯಸ್ಸು. ಈ ಹಂತದಲ್ಲಿ ಅವರಿಗೆ ಪೋಕ್ಸೋ ಪ್ರಕರಣ ಇನ್ನಿಲ್ಲದಂತೆ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಮೊದಲಿಗೆ ಟ್ರಯಲ್ ನಡೆಸಬಾರ್ದು ಅಂತಂತೇಳಿ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ ಕೆಲ ಕಾಲ ತಾತ್ಕಾಲಿಕವಾಗಿ ತಡೆಯನ್ನು ಕೊಟ್ಟಿತ್ತು. ನಂತರ ವಾದ ಪ್ರತಿವಾದಗಳನ್ನು ಆಲಿಸಿದ ಬಳಿಕ ಯಡಿಯೂರಪ್ಪ ಅವರ ಒಂದು ಟ್ರಯಲ್ ನಡೀಬೇಕು ಅಂತೇಳಿ ಹೈಕೋರ್ಟ್ ಆದೇಶವನ್ನು ಮಾಡ್ತು. ಇದರ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಕ್ಕಂಥ BS Yediyurappa ಇದರಿಂದಾಗಿ ಒಂದು ತಾತ್ಕಾಲಿಕ ರಿಲೀಫನ್ನು ಪಡೆದುಕೊಂಡಿದ್ದಾರೆ. ಟ್ರಯಲ್ ಆಗೋವರೆಗೂ ಸದ್ಯಕ್ಕೆ ಒಂದು ತನಿಖೆಯನ್ನು ಯಾವ ರೀತಿ ಇದೆ ಯಥಾಸ್ಥಿತಿಯಾಗಿ ನಿಲ್ಲಿಸಿ ಅಂತಂತೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪ ಅವರಿಗೆ ಒಂದು ರಿಲೀಫ್ ಸಿಕ್ತು ಅಂದ್ಕೊಳ್ತಾ ಇರಬೇಕಾದ್ರೇನೆ ಮತ್ತೊಂದು ದೊಡ್ಡ ಮಟ್ಟದ ಆರೋಪ ಅಥವಾ ದೊಡ್ಡ ಮಟ್ಟದ ಕಾನೂನು ಸಂಕಷ್ಟ ಯಡಿಯೂರಪ್ಪಗೆ ಎದುರಾಗುವ ಸಾಧ್ಯತೆ ಇರತಕ್ಕಂಥದ್ದು. ಎಸ್, ಖುದ್ದು ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಗೃಹ ಇಲಾಖೆಗೆ ಒಂದು ಪತ್ರ ಹೋಗಿದೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ಮಾಡಿ ಅಂತೇಳಿ. ಅದರಲ್ಲಿ ಯಡಿಯೂರಪ್ಪ ಪ್ರಮುಖ ಪಾತ್ರಧಾರಿಯಾಗಿರ್ತಕ್ಕಂಥದ್ದು ಈಗ ಬಹಿರಂಗ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಆ ಪತ್ರ ಏನು, ಯಾವ ಒಂದು ಪ್ರಕರಣಕ್ಕೆ ಅಂತೇಳಿ ನಾವು ನೋಡೋಕ್ಕೆ ಹೋದರೆ, ಏನು ಸಾಮಾಜಿಕ ಕಾರ್ಯಕರ್ತ ಜಿ ರಮೇಶ್ ಅನ್ನೋರು ಮುಖ್ಯಮಂತ್ರಿಗಳ ಕಚೇರಿಗೆ ಒಂದು ದೂರನ್ನು ಕೊಡ್ತಾರೆ. ಅದರಲ್ಲಿ ಅವರು ಪ್ರಮುಖವಾಗಿ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ. BJP ಆಡಳಿತದಲ್ಲಿ ಇರಬೇಕಾದ್ರೆ, ಅದರಲ್ಲೂ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರಬೇಕಾದ್ರೆ RSSಗೆ ಸಾಕಷ್ಟು ಅನುಕೂಲಗಳನ್ನು ಕಾನೂನು ಬಾಹಿರವಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋದು ಒಂದು ಅಂಶ. ಎರಡು, ಮಾಧ್ಯಮ ಸಂಸ್ಥೆಗಳಿಗೆ ಯಡಿಯೂರಪ್ಪ ಅಕ್ರಮವಾಗಿ 5 ಕೋಟಿಗೂ ಅಧಿಕ ಹಣವನ್ನು ಕೊಟ್ಟಿದ್ದಾರೆ ಭೂ ವಿವಾದಗಳಿಗೆ ಸಂಬಂಧಿಸಿದಂತೆ ಅಂತೇಳಿ ಆ ಒಂದು ದೂರಿನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಇದು ಒಂದು ಕಡೆ ಆದರೆ, ಮತ್ತೊಂದು ಪ್ರಮುಖವಾಗಿ ಈ ಒಂದು ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿದ್ದಂಥ ಪತ್ರವನ್ನು ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಈಗ ಆ ಒಂದು ಪತ್ರವನ್ನು ಮೂಲ ದೂರಿನ ಪ್ರತಿ ಏನಿದೆ ಅದನ್ನ ಮುಖಾಂತರ ಈ ಒಂದು ಗೃಹ ಇಲಾಖೆಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಯಡಿಯೂರಪ್ಪ ವಿರುದ್ಧ ಯಾವ ತನಿಖಾ ಸಂಸ್ಥೆಗಾದರೂ ಕೊಟ್ಟು ತನಿಖೆಯನ್ನು ಮಾಡಿಸುವ ಸಾಧ್ಯತೆ ಇರತಕ್ಕಂಥದ್ದು. ಹೀಗಾಗಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಯಡಿಯೂರಪ್ಪ ಮತ್ತೆ ಇಂದಿನ ಅವಧಿಯ ಬಿಜೆಪಿ ಸರ್ಕಾರದ ವಿರುದ್ಧ ತನಿಖೆ ಆರಂಭ ಆಗುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈ ಒಂದು ಫೈಲ್ ಗೃಹ ಇಲಾಖೆಯದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವ ತನಿಖಾ ಸಂಸ್ಥೆಗೆ, ಯಾಕಂದ್ರೆ ಈಗಾಗಲೇ ಪೋಕ್ಸೋ ಪ್ರಕರಣ ಯಡಿಯೂರಪ್ಪ ಅವರಿಗೆ ಸಂಬಂಧಿಸಿದಂತೆ CID ತನಿಖೆ ಮಾಡಿತ್ತು. ಈಗಾಗಲೇ ಈ ಪ್ರಕರಣವನ್ನು CIDಗೆ ಕೊಡುವ ಸಾಧ್ಯತೆ ದಟ್ಟವಾಗಿದೆ ಅಂತೇಳಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದು ಒಂದು ಅಂಶ. ಆದರೆ ಎರಡನೇ ಅಂಶ ಏನು, ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಇಷ್ಟರಲ್ಲೇ ಆರಂಭ ಆಗ್ತಾ ಇದೆ. ಈ ಒಂದು ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಇಟ್ಕೊಂಡು, ರಸ್ತೆ ಗುಂಡಿಗಳನ್ನು ಮತ್ತು ಅವರ ಅಧಿಕಾರದ ಕಿತ್ತಾಟಗಳನ್ನು ಇಟ್ಕೊಂಡು ಈ ಒಂದು ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಣಿಯಲಿಕ್ಕೆ ಬಿಜೆಪಿ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆದರೆ ದುರದೃಷ್ಟ ಏನಂತಂದರೆ, ಈಗ ಅವರ ನಾಯಕ, ಸರ್ವೋಚ್ಚ ನಾಯಕ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯ ಸರ್ವೋಚ್ಚ ನಾಯಕ BS Yediyurappa ಅವರ ಮೇಲೆ ಮತ್ತೊಂದು ಪ್ರಕರಣ ಆರಂಭ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಇದು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಸ್ತ್ರ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ BY Vijayendra ತಮ್ಮ ತಂದೆ ಮೇಲೆ ಮತ್ತೊಂದು ಪ್ರಕರಣ ಓಪನ್ ಆಗ್ತಾ ಇರೋದ್ರಿಂದ, ಜೊತೆಗೆ ಪೋಕ್ಸೋ ಕೇಸ್ ನಡೀತಾ ಇರೋದ್ರಿಂದ, ಏನು ಮುನ್ನೆಲೆಯಲ್ಲಿ ನಿಂತ್ಕೊಂಡು ಬಿಜೆಪಿಯ ವಿರೋಧ ಪಕ್ಷದ ನಾಯಕನಾಗಿ ಅದು ಆರ್ ಅಶೋಕ್ ಇದ್ರು, ಅಶೋಕ್ ಜೊತೆಗೆ ರಾಜ್ಯಾಧ್ಯಕ್ಷನಾಗಿ BY Vijayendra ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಬೇಕಾಗಿತ್ತು, ಮತ್ತೆ ಸದನದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾತಾಡಬೇಕಾಗಿತ್ತು. ಅವ್ರಿಗೆ ಅವರ ತಂದೆ ಮೇಲೆ ಆಗಿರ್ತಕ್ಕಂಥ ಕೇಸು ಸಾಕಷ್ಟು ಹಿನ್ನಡೆಯನ್ನ ಉಂಟು ಮಾಡುವಂಥದ್ದು. ಈ ಬೆಳವಣಿಗೆಗಳನ್ನು ಹೊರತುಪಡಿಸಿದ್ರೆ BS Yediyurappa ಈ ರಾಜ್ಯ ಕಂಡಂಥ ಧೀಮಂತ ನಾಯಕ, ಅಂದರೆ ತಳಮಟ್ಟದಿಂದ ಬೆಳೆದು ಬಂದಂಥ ನಾಯಕ, ಜೊತೆಗೆ 4 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಅಂಥವರ ಒಂದು ಸಂಧ್ಯಾಕಾಲದಲ್ಲಿ ಒಂದು ಕಡೆ ಪೋಕ್ಸೋ ಕೇಸು, ಈಗ ಮತ್ತೊಂದು ಪ್ರಕರಣ ದಾಖಲಾಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಯಡಿಯೂರಪ್ಪ ಅವರಿಗೆ ಈ ಒಂದು ಹಗರಣಗಳಿಗೆ ಬಿಡಿಸಲಾಗದ ನಂಟಾಗ್ತಾ ಇರ್ತಕ್ಕಂಥದ್ದು. ಇದರಿಂದ ಹೊರಗಡೆ ಬರ್ತಾರಾ ಅಥವಾ ಈ ಒಂದು ಆರೋಪಗಳನ್ನು ಇಟ್ಕೊಂಡೇ ತಮ್ಮ ಜೀವನ ಪೂರ್ತಿ ಇರಬೇಕಾಗುತ್ತಾ ಅನ್ನೋದನ್ನ ಕಾಲವೇ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು. ಸದ್ಯ ಗೃಹ ಇಲಾಖೆಯನ್ನ ಗೃಹ ಕಚೇರಿಗೆ ಕಡ್ತಾ ಹೋಗಿದೆ. ಇಲ್ಲಿ ಏನು ಡಿಸೈಡ್ ಆಗುತ್ತೆ ಅನ್ನೋದ್ರ ಮೇಲೆ ಯಡಿಯೂರಪ್ಪ ಅವರ ಮುಂದಿನ ಭವಿಷ್ಯ ನಿರ್ಧಾರ ಆಗುವಂಥದ್ದು. ಭವಿಷ್ಯ ಅನ್ನೋದಕ್ಕಿಂತ ಅವರು ಆರಾಮಾಗಿರ್ತಾರಾ ಅಥವಾ ಈ ರೀತಿಯಾಗಿ ಕಾನೂನು ಪ್ರಕ್ರಿಯೆಗಳು ಅಥವಾ ಕಾನೂನು ಸಂಕಷ್ಟದಿಂದ ಮುಂದೆ ಎಣಗ್ತಾನೆ ಜೀವನವನ್ನು ಸಾಗಿಸ್ಬೇಕು ಅನ್ನೋದು ನಿರ್ಧಾರ ಆಗುವಂಥದ್ದು. ಯಾಕಂತಂದರೆ ಅವರಿಗೆ ರಾಜ್ಯ ರಾಜಕೀಯದಲ್ಲಿ ಅವರು ಸಂಪೂರ್ಣವಾಗಿ ಹೊರಗಡೆ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಅವ್ರಿಗೇನಿದ್ರು ನೆಮ್ಮದಿ ಬೇಕಾಗಿರ್ತಕ್ಕಂಥದ್ದು. ಆದರೆ ನೆಮ್ಮದಿ ಬೇಕಾಗಿರುವ ಈ ಕಾಲದಲ್ಲಿ ಒಂದು ಕಡೆ ಪೋಕ್ಸೋ ಅಂತ ಮಹತ್ವದ ಕೇಸ್, ಮತ್ತೊಂದು ಕಡೆ ಈಗ ಇನ್ನೊಂದು ಪ್ರಕರಣ, ಅದರಲ್ಲೂ ಬಿಜೆಪಿಯ ಶಾಸಕ ಸುರೇಶ್ ಗೌಡ ಏನು ಉಲ್ಲೇಖವನ್ನು ಮಾಡಿದ್ರು, ಸಾಕಷ್ಟು RSSಗೆ ಈ ರೀತಿಯಾಗಿ ಆಡಳಿತಾರೂಢ ಬಿಜೆಪಿಯಿಂದ ಸಾಕಷ್ಟು ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಸವಲತ್ತುಗಳನ್ನು ಕಾನೂನನ್ನು ಮೀರಿ ಕೊಡಲಾಗಿದೆ ಅಂತೇಳಿ ಎಲ್ಲ ವಿಚಾರಗಳು ತನಿಖೆಗೆ ಬರೋದ್ರಿಂದ ಯಡಿಯೂರಪ್ಪ ಅವರಿಗೆ ಸದ್ಯಕ್ಕಂತೂ ಸಂಕಷ್ಟ ತಪ್ಪಿದ್ದಲ್ಲ ಅಂತೇಳಿ ಸದ್ಯ ರಾಜಕೀಯ ಚಿಂತಕರ ಚಾವಡಿಯಲ್ಲಿ ಚರ್ಚೆ ಆಗ್ತಾ ಇರತಕ್ಕಂಥದ್ದು. ಕಾದ್ ನೋಡೋಣ ಯಾವ ತನಿಖಾ ಸಂಸ್ಥೆಗೆ ಕೊಡುತ್ತೆ ಮತ್ತು ಇದು ಯಾವ ರೀತಿ ಯಡಿಯೂರಪ್ಪ ಅವರಿಗೆ ಸಂಕಷ್ಟವನ್ನು ತಂದಿಡುತ್ತೆ ಅನ್ನೋದನ್ನು ಕಾದ್ ನೋಡಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಕೂಡಲೇ Newsbit.live ಅನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.